ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Good morning. Continuation video. Next ಎಲ್ಲಿ ಹೋಗಿದ್ವಿ ಅಂತ ಹೇಳ್ತೀನಿ ಅಂದ್ನಲ್ಲ, ಸೊ ಹೇಳೋದೇನೋ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತಾ. ಇವಾಗಷ್ಟೇ ನೋಡಿದ್ರಲ್ರ, ಮನೆ ತುಂಬಾ ಗ್ರೀನ್ರಿನೇ ತುಂಬಿಕೊಂಡಿರೋ ಶಾರದಾ ಕಾರ್ನರ್ ಅವರ ಒಂದು ಮನೆಗೆ ನಾವು ಭೇಟಿ ಕೊಟ್ಟಿದ್ವಿ. ಮುಂದೆ ಕಾಣೋದೆಲ್ಲ ಎಲೆ ಬೆಳ್ಳಿ. ಸೊ ಮನೆ ಮುಂದೆ ಎಂಟ್ರೆನ್ಸಿಗಂತೂ ಗ್ರೀನ್ರಿಯಿಂದ ತುಂಬೋಗಿತ್ತು. ಈ ತರ ನೋಡ್ರಿ, ಮನೆ ಮುಂದೆ ಗ್ರೀನ್ರಿ ಎಲ್ಲ ಇತ್ತು. ಹೋದ ತಕ್ಷಣ ನಾವು ಅಲ್ಲಿನೇ ಕೂತಿದ್ವಿ. ಮನೆ ಮುಂದೆ ಕೂಡ ಸಿಟ್ ಔಟ್ ಎಲ್ಲಾನು ಭಾರಿ ಚೆನ್ನಾಗಿ ಅವರು ರೆಡಿ ಮಾಡಿದ್ರು. ಸೊ ಒಂದೇನೋ ವೈಬ್ ಇತ್ತು, ಚೆನ್ನಾಗಿತ್ತು ಕೂಡ್ಲಿಕ್ಕೆ, ಚಂದಿತ್ತು. ಸೊ ಅಲ್ಲಿ ಹಾರ್ಟ್ಲಿ welcome ಮಾಡಿದ್ರು. ಸೊ ಅವ್ರ ಹಸ್ಬೆಂಡು ಇದ್ರು, ಅವರು ಕೂಡ ಬಹಳ ನಮಗೆ ಒಂದು ಲೊಕೇಶನ್ ಕಳ್ಸೋದಾಗ್ಲಿ, ಅಡ್ರೆಸ್ ಹೇಳೋದಾಗ್ಲಿ ಭಾರಿ ಹೆಲ್ಪ್ ಮಾಡಿದ್ರು. ಸೊ ಅವರು ಅಲ್ಲಿ ನಮ್ಗ ಒಳ್ಳೆ ಸ್ವಾಗತ ಮಾಡಿದ್ರು, ಖುಷಿ ಆಯ್ತು. ಸೊ ಇಬ್ರು ಇಂಡೋರ್ ಪ್ಲಾಂಟ್ಸ್ ಇಟ್ಟಿರೋದು ಕಲೆಕ್ಷನ್ ಅಂತೂ ಇಷ್ಟು ಸರಿ, ಇಷ್ಟು ಕಲೆಕ್ಷನ್ ಇತ್ತು. ಏನೋ ಒಂದು ನರ್ಸರಿಗೆ ಹೋದಂಗೆ ಇತ್ತು, ಆ ತರ ಒಂದು ಕಲೆಕ್ಷನ್ಸ್ ಇತ್ತು ಅವ್ರ ಹತ್ರ. ಇಲ್ಲಿ ನೋಡ್ರಿ, ಇದು ಆಂಥೋರಿಯಂ ಪ್ಲಾಂಟು. ನಾನಂತೂ ಫುಲ್ ಗಿಡನೇ ತಗೊಂಡ್ ಬಂದಿನಿ ಪಾಪ ಅವ್ರ ಕಡೆಯಿಂದ. ಬಟ್ ಏನ್ ಕೇಳಿದ್ರು ಇಲ್ಲ ಅನ್ಲಿಲ್ಲ. ಏನ್ ಬಿಟ್ರಿ, ಏನ್ ಮರ್ತ್ರಿ ಅಂತ ಮಾತ್ರ ಅವ್ರ ಕಡೆಯಿಂದ ಬರ್ತಿತ್ತು. ಅಷ್ಟು ಚೆನ್ನಾಗಿ ನಮ್ಮನ್ನ ಇದನ್ ಮಾಡಿದ್ರು. ಫಸ್ಟ್ ನನಗೂ ಭಯ ಆಯ್ತು, ಸೊ ಹೆಂಗಿರ್ತಾರೋ, ಯಾಕಂದ್ರೆ ಫಸ್ಟ್ ಟೈಮ್ ನಾನು ವಿಸಿಟ್ ಕೊಟ್ಟಿದ್ದು. ಸೊ ಅವರು ಯಾವ ರೀತಿಯಪ್ಪ ಅನ್ಕೊಂಡು, ಬಟ್ ಅಲ್ಲಿ ಹೋದ್ಮ್ಯಾಗ ಅನಿಸ್ತು ವೆರಿ ಸಾಫ್ಟ್ ಅಂಡ್ ಸ್ವೀಟ್ ಆಗಿದ್ರು. ಸೊ ಎಲೆ ಬೆಳ್ಳಿ ನೋಡ್ರಿ, ಎಲೆ ಬೆಳ್ಳಿ ಅಂತೂ ಮನೆ ತುಂಬಾ ಹರಡ್ಕೊಂಡಿತ್ತು. ಅಟ್ರಾಕ್ಷನ್ ಅಂದ್ರೆ ಅವ್ರದ್ದು ಮನೆ ಕಾಂಪೌಂಡಿಗೆ ಇರೋದು ಇದೆ ಅನ್ಕೋತೀನಿ, ಯಾಕಂದ್ರೆ ಅಷ್ಟು ಹರಡಿತ್ತು. ಆಮೇಲೆ ಅಷ್ಟು ಫ್ರೆಶ್ ಆಗಿನೂ ಇತ್ತು. ಫ್ರೆಶ್ ಎಷ್ಟಿತ್ತು ಅಂತಂದ್ರೆ ಅದು ಹೊಸದಾಗಿ ಚಿಗುರು ಬಂದಿರೋ ಎಲೆ ಬೇರೆ ಇತ್ತಲ್ಲ, ಸೊ ನೈಸ್ ಆಗಿತ್ತು. ಏನೋ ಹೆಬ್ರಿಡ್ ಅಲ್ಲ, ಒಂಥರ ಏನೋ ನಾಟಿ ತರ ಇತ್ತು. ಆಲ್ರೆಡಿ ಸೀಡ್ಸ್ ಎಲ್ಲ ಫ್ಲವರ್ಸ್ ಎಲ್ಲ ಒಂಥರ ಬರ್ತಾ ಇತ್ತು ಅದರಲ್ಲಿ, ಚಂದಿತ್ತು. ಇದು ರೂಬಿ ನೆಕ್ಲೆಸ್. ಸೊ ಇದು ಸಾಕಷ್ಟು ಗಿಡ ಇತ್ತು ಅವ್ರ ಕಡೆ, ಮೇಲಂತೂ ಹರಡ್ಬಿಟ್ಟಿತ್ತು ಎಲ್ ಬೇಕಲ್ಲಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಗಿಡಗಳಿಗಂತೂ ಏನು ಕೇಳಬಾರ್ದು. ಇದು ನೋಡ್ರಿ, ಎಲೆಯಲ್ಲಿ ಬಿಟ್ಟಿರೋಂಥ ಹೂವು ಈ ತರ ಸಾಕಷ್ಟು ಇದ್ವು ಅಲ್ಲಿ ಅಲ್ಲಿ ಇಲ್ಲಿ. ಇದು ವೈಟ್ ಆಗಿ ಒಂದ್ ಕಲರ್ ಬಂದಿದೆ, ಸಣ್ಣ ಪುಟ್ಟ ಇದಾವೆ, ಇನ್ನು ಗ್ರೀನ್ ಅಲ್ಲಿ ಇದಾವೆ, ಈ ತರ ಗ್ರೀನ್ ಗ್ರೀನ್ ಆಗಿದಾವ. ಸೊ ಈ ತರ ನೋಡ್ರಿ. ಸೊ ಅದು ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಸೀಡ್ಸ್ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ನಿಮ್ಮ ಮನೆ ಏನಾದ್ರು ಇದ್ರೆ ಆ ತರ ಚೆಕ್ ಮಾಡ್ಕೊಳ್ರಿ. ಆಮೇಲೆ ಇದು ಗಿಡ ಎಷ್ಟು ಹರಡಿತ್ತು ಅಂದ್ರೆ ಅಲ್ಲಿ ಅಲ್ಲಿ ಅವರು ಕಸಿ ಮಾಡಿದ್ರು. ಕಸಿ ಮಾಡಿ ಒಂದೆರಡು ಕಟಿಂಗು ರೆಡಿ ಮಾಡಿ ಇಟ್ಟಿದ್ರು. ಆಮೇಲೆ ಇದು ನೋಡ್ರಿ, ನೆಲ್ಲಿಕಾಯಿ ಗಿಡ. ಮೇಲೆ ಏರ್ತಾ ಏರ್ತಾ ಸ್ಟೆಪ್ಸ್ ಏರ್ಬೇಕಾದ್ರೆ ಈ ನೆಲ್ಲಿಕಾಯಿ ಗಿಡನು ಫುಲ್ ಅಟ್ರಾಕ್ಷನ್ ಆಗಿತ್ತು. ಆ ನೆಲ್ಲಿಕಾಯನ್ನ ಬಿಡದೆ ಅಲ್ಲಿನೂ ಕೂಡ ನಾವು ಒಂದಿಷ್ಟು ವಿಡಿಯೋ ರೀಲ್ಸು ಕಡ್ಕೊಂಡು ತಿನ್ಕೊಂಡು ಆರಾಮಾಗಿ ಮೇಲೆ ಫಸ್ಟ್ ಎಂಟ್ರೆನ್ಸ್ ಅಂದ್ರೆ ಇಲ್ಲೇ ನೋಡ್ರಿ ಅವ್ರ ಮನೆ. ಸೊ ಅವ್ರ ಗಾರ್ಡನ್ಗೆ, ಅವರ ಗಾರ್ಡನ್ ಎಂಟ್ರೆನ್ಸು. ಮೇಲೆ ಸ್ಟೆಪ್ ಏರಿದ್ರೆ ಸಾಕು, ಎಲ್ಲಾ ಗಿಡಗಳು ಹಂಗೆ welcome ಮಾಡ್ತಾನೆ ಇರ್ತಾವ ಫಸ್ಟ್ ಸ್ಟೆಪ್ ಇಂದಾನೆ. ಸೊ ಇದು ಕ್ರೀಪರ್ ಚಾರ್ಲಿ, ಚಾರ್ಲಿ ಅದೊಂದು ಕ್ರೀಪರ್ ಭಾರಿ ಇರ್ತದೆ. ಅದನ್ನು ಒಂಥರ ಎಲೆಯಿಂದ ಅಟ್ರಾಕ್ಷನ್ ಅದು. ಸೊ ಅದು ಒಂಥರ ಹೊಸ ಕಲೆಕ್ಷನ್ ನನ್ನ ಹತ್ರ ಇಲ್ದಿರೋದೆಲ್ಲ ತಗೊಂಡ್ಬಂದಿನಿ. ಪಾಪ ಈ ಹೇಳಿದ್ನಲ್ಲ, ಎತ್ತಾಕೊಂಡ್ ಬಂದೀವಿ ಅಂದ್ರೆ ಹಂಗೆ ಎತ್ತಾಕೊಂಡ್ ಬಂದೀವಿ ಎಲ್ಲಾನು ಅಷ್ಟೇ. ಪಾಪ ಅಷ್ಟು ಪ್ರೀತಿಯಿಂದ ಕೊಟ್ರು. ಕಲೆಕ್ಷನ್ ಅಂತೂ ಭಾರಿ ಇತ್ತು. ಇಂಡೋರ್ ಆಗ್ಲಿ, ಫ್ಲವರ್ಸ್ ಆಗ್ಲಿ, ಹಣ್ಣಿಂದಾಗ್ಲಿ, ತರಕಾರಿ, ತರಕಾರಿ ಅಂತ ಅನ್ನಲ್ಲ ನಾನು, ಹಣ್ಣಿಂದ ಮಾತ್ರ. ಸೊ ಯಾಕಂದ್ರೆ ತರಕಾರಿ ಸ್ವಲ್ಪ ಕಡಿಮೆ, ಕರಿಬೇವಿಂದಿತ್ತು. ಆದ್ರೆ ಹಣ್ಣಿಂದಂತೂ ಇದು ಹಣ್ಣಿನ ಗಾರ್ಡನ್ನೇ ಒಂಥರ. ಮಾವಿನ ಹಣ್ಣು, ಚೀಪೆಕಾಯಿ, ಸ್ಟಾರ್ ಫ್ರೂಟು, ಆಪಲ್ಲು, ವಾಟರ್ ಆಪಲ್ಲು, ಏನ್ ನೋಡಂಗೆ ಇರ್ಲಿಲ್ಲ. ಇಲ್ಲಿ ನೋಡ್ರಿ, ಮಾವಿನ ಮಿಡಿ ಕಾಯಿಗಳು ಹೂವ ಜೊತೆಗೆ. ಆಮೇಲೆ ಇವರ ಮನೆಯಲ್ಲಿರಂತಹ ಪನ್ನೀರು ಮತ್ತೆ ರೋಸ್ ಮೇರಿ ಗಿಡ ಏನಿದೆಲ್ಲ, ಬಾಬಾ ಏನ್ ಸ್ಮೆಲ್ ಇತ್ತು ಗೊತ್ತಾ? ಹೋಗ್ತಾ ಬರ್ತಾ ನಾನು ಅದು ಎಲೆ ಒಣಗಿದ್ದಾದ್ರೂ ಏನ್ ಸ್ಮೆಲ್ ಬರುತ್ತೆ ಗೊತ್ತಾ ಅದು. ಅದು ನಮ್ ಕಡೆ ಎಲ್ಲ ಮೊದ್ಲು ಈ ಹಳೆಯ ಜನ ಇರ್ತಿದ್ರಲ್ಲ, ಅಂದ್ರೆ ಹಳೆ ಜನ ಮೀನ್ಸ್ ವಯಸ್ಸಾದವರು ಇರ್ತಿದ್ರಲ್ಲ, ಈ ಮರ್ಗ ಗಿಡ ಅದೆಲ್ಲ ವಾಸನೆ ತಗೊಳ್ಳೋರು, ತಗೊಂಡು ಏನಂತದೆಲ್ಲ ವಾಸನೆ, ಅಂದ್ರೆ ಮೆಡಿಸಿನ್ ಪ್ಲಾಂಟ್ಸ್ ಇವೆಲ್ಲ ವಾಸನೆ ತಗೊಳ್ಳೋದ್ರಿಂದ ತಲೆಗಿರೋ ಹುಳ ಎಲ್ಲ ಸಾಯ್ತಾವ ಅಂತ ಹೇಳ್ತಿದ್ರು. ಹುಳ ಮೀನ್ಸ್ ಏನೋ ಒಂಥರ ಫ್ರೆಶ್ನೆಸ್ ಬರುತ್ತಾ ಅಂತ ಅನ್ನೋ ಒಂದು ಇದ್ರಾಗ ಹೇಳ್ತಿದ್ರು. ಇಲ್ಲಿ ನೋಡ್ರಿ, ಇದು ಕ್ರಿಪಿಂಗ್ ಚಾರ್ಲಿ ಎಲ್ಲಿ ಬೇಕಲ್ಲಿ ಇತ್ತು, ಚೆನ್ನಾಗಿ ಬೆಳೆದಿತ್ತು ಎಲ್ಲಾ ಕಡೆ. ಆಮೇಲೆ ಅವ್ರ ಬಲ್ಲಿ ಪ್ಲಾಂಟ್ ಹೆಂಗಂದ್ರೆ ಹಿಂಗ್ ಕಿತ್ತಿಟ್ಟಿರ್ತಾರೆ ಸಾಕಾಗಿ, ಅಲ್ಲಿನೂ ಚಿಗುರಿತ್ತು. ಸೊ ಅದೊಂದು ಸ್ಪೆಷಲ್ ಆಗಿತ್ತು ಅವ್ರ ಕಡೆ. ಆಮೇಲೆ ಒಂದಿಷ್ಟು ಕಾಯಿ ಹಾರ್ವೆಸ್ಟ್ ಮಾಡಿದ್ವಿ, ಹಣ್ಣು ಹಾರ್ವೆಸ್ಟ್ ಮಾಡಿದ್ವಿ, ಒಂದಿಷ್ಟು ಹಣ್ಣು ತಿಂದ್ವಿ ಅಲ್ಲೇ. ಸೊ ಇದು ನೋಡ್ರಿ, ಎಲ್ಲಾನು ಅಷ್ಟೇ, ನೀವು ನಮ್ಮ ಕಡೆಯಿಂದ ನೀವೇ ಹಾರ್ವೆಸ್ಟ್ ಮಾಡ್ರಿ ಅಂತ ಹೇಳೋರು. ನಾವು ಬೇಡ ರೀ, ಇಲ್ರಿ ಇನ್ನ ಸ್ವಲ್ಪ ದಿನ, ಇಲ್ಲ ಇಲ್ಲ ಕಡೀರಿ ಅಂತ ಹೇಳೋರು, ಕಡೀರಿ ತಗೊಳ್ರಿ ತಿನ್ರಿ ಅಂತ ಹೇಳೋರು. ಸೊ ಇನ್ನು ಕಾಯಿ ದಪ್ಪ ಆಗ್ತಿತ್ತು, ಯಾಕಂದ್ರೆ ಅವ್ರ ಗಾರ್ಡನ್ ಮೊದ್ಲೆಲ್ಲ ನೋಡಿದೀನಿ ನಾನು, ದಪ್ಪ ಆಗ್ತಾವ ಆಕ್ಚುಲಿ ಅವ್ ಕಾಯಿ ಎಲ್ಲ. ಸೊ ಆದ್ರೂ ನಾವ್ ಬಂದಿದೀವಲ್ಲ ಅಂತ ನಮ್ಮನ್ನ ಅಲ್ಲೇ ಅಂದ್ರೆ ತೆಗ್ಸಿ ಕಟ್ ಮಾಡಿಸಿ ಅಲ್ಲೇ ತಿನ್ಸಿ ಕಳ್ಸಿದ್ರು. ಅಲ್ಲಿ ಗಾರ್ಡನ್ ಕೆಲಸ ನಡೀತಾ ಇತ್ತು, ಅವ್ರ ಗಾರ್ಡನ್ ಕೆಲಸ. ಈ ಗಿಡ ಅಂತೂ ಹೂವು ತುಂಬಿ ಹೋಗಿದ್ವು, ಅಷ್ಟು ಹೂವಿದ್ವು, ಪರಿಮಳನು ಹಂಗೆ ಬರ್ತಿತ್ತು. ಈ ಹೂ ನೋಡ್ರಿ ವೆರೈಟಿ. ಆಮೇಲೆ ಗುಂಚಲ ನಮ್ಮಲ್ಲಿ 3-4 ಇರೋದೇ ಒಂದು ಗುಚ್ಚ ತರ ಬರುತ್ತೆ, ಬಟ್ ಅವ್ರದ್ದು ಈ ಮಲ್ಲಿಗೆ ಗಿಡ ಅಂತೂ ಭಾರಿ ಇತ್ತು. ಒಂದ್ ಆರಾರು ಹೂವಿನ ಒಂದು ಗುಂಚಲ ಇತ್ತಲ್ಲಿ. ಸೊ ಕಾಡ್ ಕಾಡ್ ಬೆಳೆದಂಗ್ ಬೆಳೆದಿದ್ವಿ ಎಲ್ಲಾ ಗಿಡಗಳನ್ನ, ಅಷ್ಟು ಉತ್ಸಾಹದಿಂದ ಬೆಳೆದವೇನ ಅನ್ನಂಗಿತ್ತು. ಸೊ ಗೊಬ್ಬರ ಸೋಸಿಟ್ಟಿದ್ರು ಅಲ್ಲೇ, ಕೆಲಸ ಅಂತೂ ಭಾರಿ ನಡೆದಿತ್ತು ಅವ್ರ ಹತ್ರ ಇನ್ನ. ಸೊ ಇಲ್ಲೆಲ್ಲ ಇಂಡೋರ್ ಪ್ಲಾಂಟ್ಸು ನೋಡ್ರಿ, ಇಷ್ಟು ಜಂಗಲ್ ಜಂಗಲ್ ಅದ. ಇದು ಸೀತಾಫಲ, ರಾಮ್ ಫಲ, ಅದಕ್ಕೆ ಹೇಳಿದ್ನಲ್ಲ ಹಣ್ಣಿನ ತೋಟ ಕಾಡ್ ಕಾಡ್ ಇದ್ದಂಗಿದೆ ಅಂತ. ನೋಡ್ರಿ ಸಪೋಟ, ಸಪೋಟನೂ ಹಾರ್ವೆಸ್ಟ್ ಮಾಡಿದ್ವಿ. ಏನೇನ್ ಬಂದಿತ್ತು ಎಲ್ಲಾನು ನಮ್ ಕಡೆಯಿಂದಾನೇ ಇವತ್ತು ಹಾರ್ವೆಸ್ಟ್ ಆಗಂಗಿತ್ತು. ಯಾಕೆಂದ್ರೆ ಬಹಳ ದಿವಸ ಮುಂಚೆ ಹೇಳಿದ್ದೆ ಅವ್ರಿಗೆ, ಆದ್ರೆ ಇವತ್ತು ಅಲ್ಲಿ ಹೊಂಟಿವಿ, ಆನ್ the way ಇದ್ದೀವಿ ಅಂದಾಗ ಕನ್ಫರ್ಮೇಶನ್ಗೋಸ್ಕರ ಅವ್ರಿಗೆ ಫೋನ್ ಮಾಡ್ದಿಲ್ಲ ಅಂದ್ರೆ ಮಾಡ್ತಾ ಇರ್ಲಿಲ್ಲ ನಾನು, ಮನೆಗಿದ್ದಾರೋ ಇಲ್ಲೋ ಅಂತ ಹೇಳಿ. ಇವತ್ತೇ ಬರ್ತೀವಂತ ಅಂತೂ ಅವ್ರಿಗೆ ನಿಜವಾಗ ಹೇಳಿರ್ಲಿಲ್ಲ, ಈ ದಿನ ಬರ್ತಾ ಇದೀವಿ ಅಂತ ಹೇಳಿ. So just on the way ಹೋಗ್ತಾ ಹೋಗ್ತಾ ಇಂದ್ರಮ್ಮ ಅವ್ರ ಮನೆಯಲ್ಲಿ ಕುಂತು ಫೋನ್ ಮಾಡಿ, ಅವ್ರ ಮನೆ ಭಾರಿ ಹತ್ರ ಇತ್ತು. ಹಂಗಾಗಿ ಫೋನ್ ಮಾಡ್ಕೊಂಡು ಅಲ್ಲಿಂದಲೇ ಹೋದ್ವಿ ನಾವು. ಸಪೋಟ ಕಾಯಿ ದಪ್ಪ ಸೈಜು, ದೊಡ್ಡ ಸೈಜು, ಇದೊಂಥರ ಶೇಪು ಬೇರೆ ಇರುತ್ತೆ ನೋಡ್ರಿ, ಅದೊಂಥರ ಈ ಮಾರ್ಕೆಟ್ನಾಗೆಲ್ಲ ಸಿಗುತ್ತಲ್ಲ ಆ ಥರ ಶೇಪ್ ಇರೋವಂಥದ್ದು. ಅವ್ರ ತೋಟದಿಂದ ಹಲಸಿನ ಹಣ್ಣು ತಂದಿದ್ರಂತೆ, ಹಲಸಿನ ಕಾಯಿಗಳು. ಅವನು ಒಯ್ರಿ ಒಯ್ರಿ ಅಂದ್ರೆ, ಬಟ್ ವೇಟ್ ಇರೋದ್ರಿಂದ ತರಕ್ ಆಗ್ಲಿಲ್ಲ ನಮ್ಗ. ಆದ್ರೆ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಪೀಸ್ ತಗೊಂಡ್ ಬಂದ್ವಿ. ನಾನಂತೂ ಅಲ್ಲೇ ತಿಂದು ಬಂದೆ. ಆ ಥರ ಭಾರಿ ಹಚ್ಕೊಂಡಿದ್ರು, ಊಟ ಮಾಡಿಸಿ ಕಳ್ಸಿದ್ರು. ಹೊರಗಡೆ ಹೋದ್ವಿ, ತಿರ್ಗಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದೆ ಗೊತ್ತಾಗಿಲ್ಲ. ಇದು ಆಪಲ್ ಗಿಡ. ಆಪಲ್ ಗಿಡದಲ್ಲಿ ಫಸ್ಟ್ ಟೈಮ್ ಹೂ ಬಂದದಂತ ಅವ್ರಿಗಂತೂ ಫುಲ್ ಖುಷಿಯಿಂದ ಹೇಳತ್ತಿದ್ರು ಅದು. ಯಾಕಂದ್ರೆ ಕಾಯಿ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಅದು ಹೂವು ಬಂದು ಗಿಡ ಚಂದ ಬೆಳೀತದಲ್ಲ, ಅದೇ ಒಂದ್ ಖುಷಿ. ಆಮೇಲೆ ಸ್ಟಾರ್ಟಿಂಗ್ ಇಂದ ಅವ್ರ ವಿಡಿಯೋ ನಾನು ಜಾಸ್ತಿ ನೋಡ್ತಿದ್ದೆ. ಎದಕ್ಕಂದ್ರೆ ಆ ಸ್ಟಾರ್ ಫ್ರೂಟಿನ ಸಲುವಾಗಿ. ಏನ್ ಹೂವು ಏನ್ ಕಾಯಿ ಬರ್ತಿದ್ವು ಅಬ್ಬಬ್ಬ. ಅದರಿಂದ ಅವ್ರ ಚಾನಲ್ಗೆ ಒಂಥರ ಅಟ್ರಾಕ್ಷನ್ ಆಗಿ ನಾನು ಜಾಸ್ತಿ ನೋಡ್ತಿದ್ದೆ ಅವ್ರನ್ನ. ಇವ್ರು ಏನ್ ಹಾಕ್ತಾರೆ, ಎದ್ರಲ್ಲಿ ಬೆಳೆಸಿದಾರೆ, ಹೆಂಗಿರ್ತವೆ ಅಂತ ಹೇಳಿ. ಮೋಸಂಬಿ, ಸ್ವೀಟ್ ಲೆಮನ್ನು ಎಲ್ಲ. ಇದು ತರಕಾರಿ ಅಂತ ಯಾಕೆ ಮೆನ್ಷನ್ ಮಾಡಿದೆ ನಿಮ್ಗೆ ವರ್ಡ್ ಅಂದ್ರೆ, ಇದು ಮಸಾಲೆ ಬೀ ಲೀಫ್ ಏನಂತ, ಬೆಟಲ್ ಲೀಫ್ ಅಥವಾ ಬೀ ಲೀಫ್ ಏನೋ ಅಂತಾರಲ್ಲ ಇದಕ್ಕೆ, ಪಲಾವ್ ಎಲೆ, ಸಾರಿ, ಹಾ ಕರೆಕ್ಟ್, ಪಲಾವ್ ಎಲೆ. ಆಮೇಲೆ ಟೊಮ್ಯಾಟೊ ಇತ್ತು. ಸೊ ಅದಕ್ಕೆ ನಾನು ತರಕಾರಿ ಚೆರಿ ಟೊಮ್ಯಾಟೊ, ಟೊಮ್ಯಾಟೊ ಇದು ಮೇಲೆ ಇನ್ನೊಂದು ಮಹಡಿಯ ಮೇಲೆ ಇದು. ಅಲ್ಲಿಂದಾನೇ ಅಲ್ಲೊಂದು ಸ್ಟೇರ್ ಕೇಸ್ ಕಾಣ್ತಿತ್ತಲ್ಲ, ಆ ಸ್ಟೇರ್ ಕೇಸಿಂದ ಏರಿದ್ರೆ ಮೇಲೆ. ಮತ್ತೆ ಸ್ಟಾರ್ ಫ್ರೂಟ್ ನೋಡ್ರಿ, ಅವ್ರ ಗಾರ್ಡನಿಗೆ ಬಂದು ಸ್ಟಾರ್ ಫ್ರೂಟ್ ಇರ್ಲಿಲ್ಲ ಅಂದ್ರೆ ಹೆಂಗೆ? ಸೊ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡ್ ತಿಂದ್ವಿ, ಭಾರಿ ಸ್ವೀಟ್ ಆಗಿತ್ತು. ಟೊಮ್ಯಾಟೊ ಅಂತೂ ಸಿಕ್ಕಾಪಟ್ಟೆ ಇದ್ವು. ಅವ್ರಿಗೆ ಕಡ್ದು ಕಡ್ದು ಬೇಜಾರಾಗಿತ್ತು ಅಂದ್ರು, ಬರೀ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಅವ್ರ ಗಾರ್ಡನಲ್ಲಿ ಇರೋಂಥ ಎಲ್ಲ ಚೆರಿ ಟೊಮ್ಯಾಟೊ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ವಿ. ಆಮೇಲೆ ಎರೆಹುಳ ಗೊಬ್ಬರ ತಯಾರು ಮಾಡೋದು ನೋಡಿದ್ವಿ. ಎರೆಹುಳ ಅಂತೂ ಸಿಕ್ಕಾಪಟ್ಟೆ ಇದ್ವಪ್ಪ ಒಳಗಡೆ. ಹಾಗಾಗಿ ಆ ಗೊಬ್ಬರನೇ ಕೊಡೋದ್ರಿಂದ, ಈ ಗಾರ್ಡನ್ ವೇಸ್ಟ್ ಹಾಕಿ ತಯಾರು ಮಾಡಿ ಕೊಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯಕತ್ತಿದ್ವು. ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ನಾನು ಅಂದ್ರೆ, ಸ್ವಲ್ಪ ಅವ್ರ ಮನೇಲಿ ಹೆಂಗಂದ್ರೆ ಈ ಗ್ರೀನ್ ನೆಟ್ ಬರ ಹಾಕಿದಾರ, ಸುತ್ತ ಕಡೆಯಿಂದ ಕವರಪ್ ಆಗಿರೋದ್ರಿಂದ ಬಿಸಿಲು ಗಿಡಗಳಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಬರುತ್ತೆ ಅನ್ನಂಗೆ ಕರೆಕ್ಟ್ ಲೊಕೇಶನ್ನಾಗ ಐತೆ ಅವ್ರ ಮನೆ. ಅಷ್ಟು ಮಾತ್ರ ಬಿಸಿಲು ಬರೋದ್ರಿಂದ ಹೂವು, ಕಾಯಿ, ಹಣ್ಣು ಚೆನ್ನಾಗಿ ಬರ್ತಾವ. ಗಿಡಗಳು ಆಯ್ತು, ಇಂಡೋರ್ ಪ್ಲಾಂಟ್ಸ್ ಮೇಲಿಟ್ರು ಆಯ್ತು, ಅಷ್ಟು ಚೆನ್ನಾಗಿ ಬರ್ತಾವು. ಆಮೇಲೆ ವೆರೈಟಿ ಆಫ್ ಫ್ಲವರ್ಸ್ ಇದ್ವು.
ಹಿಬಿಸ್ಕಸ್ಸು, ಆಮೇಲೆ ಎಕ್ಸೋರಾ ಫ್ಲವರ್ಸು, ಈ ಕೆಲಾಂಚು ಗುಡ್ದು ಅಂತೂ ಭಯಂಕರ ವೆರೈಟಿ ಇತ್ತು. ಜರೇನಿಯಮ್ಮು, ಕೆಲಾಂಚು ನೋಡ್ರಿ, ಇದೆಲ್ಲ ಎಷ್ಟು ವೆರೈಟಿ ಆಫ್ ಇದೆ ಅಂದ್ರೆ ವೆರಿಗೇಟೆಡ್ ಕೆಲಂಚುನು ಇತ್ತು ಅವ್ರ ಕಡೆ. ಸೊ ಲೀವ್ಸು ಒಂಥರ ಶೇಡೆಡ್ ನಾಗ ಬರುತ್ತೆ. ಆಮೇಲೆ ಇಲ್ಲಿ ಸ್ಮಾಲ್ ಅಕ್ವೇರಿಯಂ ತೋರಿಸ್ತೀನಿ ನಿಮಗೆ ನೋಡ್ರಿ. ಈ ಅವೆಲ್ಲ ವಾಟರ್ ಲ್ಯಾಟೀಸು ಅಥವಾ ವಾಟರ್ ಕ್ಯಾಬೇಜ್ ಏನಂತಾರಲ್ಲ ಅದು ಇಲ್ಲಿದೆ ನೋಡ್ರಿ. ಅವರ ಸ್ಮಾಲ್ ಅಕ್ವೇರಿಯಂ ಫಿಶ್ಗಳು ಓಡಾಡ್ಕೊಂಡಿದ್ವು. ಪಾಟ್ ಸೈಜ್ ಶೇಪ್ ಚೆನ್ನಾಗೈತಲ್ಲ, ಅದ್ರ ತಕ್ಕಂಗೆ. ಸೊ ನೋಡ್ರಿ, ಇವೆಲ್ಲ ಇಂಡೋರ್ ಪ್ಲಾಂಟ್ಸ್ ಇರಕ್ ಸೆಟಪ್ ಮಾಡಿರೋದಂಥದ್ದು. ಸೊ ಲಾಸ್ಟಿಗೆ
ಯೂಟ್ಯೂಬ್ ವ್ಲಾಗ್ ಫೋಟೋಸ್ ಆಯಿತು, ವಿಡಿಯೋನು ಏನಾದರೂ ಮಾತಾಡಂಗಿದ್ರೆ ಮಾತಾಡ್ಬೋದು.
ಇಲ್ಲಿ ಒಂದು ಸ್ಮಾಲ್ ಆಗಿ ಒಂದು ಫೋಟೋ ಎಲ್ಲ ತಕೊಂಡ್ವಿ. ಸೊ ಅವ್ರ ಮನೇಲಿ ಒಂದು ಯೂಟ್ಯೂಬ್ದು ಇದಿತ್ತು, ಅದರಿಂದ ಫೋಟೋ ಎಲ್ಲ ತಗೊಂಡ್ ಬಂದ್ವಿ.
ಓಕೆ.
Okay friends.